ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದೀನಿ. ಇದು ಫ್ರೈಡೇ ಮತ್ತು ಸ್ಯಾಟರ್ಡೇ ವ್ಲಾಗ್ನ ಮರ್ಜ್ ಮಾಡಿ ಹಾಕಿದ್ದೀನಿ. ಪ್ಲೀಸ್ ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ಫ್ರೈಡೇ ಕಾಫಿ ಕುಡಿತಾ ಇದ್ದೆ, ಫೋನ್ ನೋಡಿಕೊಂಡು ಒಂದು ಐದು ನಿಮಿಷ. ಬೇಗ ಎದ್ದಿದ್ನಲ್ಲ ಆರೂವರೆಗೆ, ಹಾಗಾಗಿ ಕಾಫಿ ಕುಡಿದು ಸ್ನಾನ ಪೂಜೆ ಬಟ್ಟೆ ಎಲ್ಲ ತೊಳೆದಿದ್ದಾಯಿತು, ರೆಡಿಯಾಗಿದ್ದೀನಿ. ಬೀನ್ಸ್ ಪಲ್ಯ ಮತ್ತು ಸ್ವಲ್ಪ ಪಪ್ಪಾಯ ಹಣ್ಣು ತೊಗೊಂಡಿದ್ದೆ, ಒಂದು ಕೇಕ್ ಇತ್ತು, ಅದನ್ನು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಟೊಮೆಟೊ ಬಾತ್ ಮಾಡ್ಕೊಂಡಿದ್ದೆ ತಿಂಡಿಗೆ. ನೋಡಿ, ಇದು ನನ್ನ ಮಗನಿಗೆ ಕ್ಯಾರೆಟ್ ಬೀನ್ಸ್ ಪಲ್ಯ, ಬಾಕ್ಸಲ್ಲಿ ಇದ್ದಿತ್ತು ಪಪ್ಪಾಯ ಅವನಿಗೇ. ಈಗ ಓಪನ್ ಮಾಡ್ತಿದ್ದೀನಿ. ಪಲಾವ್ ಮಾಡಿದ್ರೆ ಟೊಮೆಟೊ ಬಾತು, ತರಕಾರಿ ಏನೂ ಹಾಕಿರಲಿಲ್ಲ, ಬರೀ ಬೀ ಇದು ಹಾಕ್ಕೊಂಡಿದ್ದೆ, ಬಟಾಣಿ ಟೊಮೆಟೊ ಹಾಕ್ಬಿಟ್ಟು ಸಿಂಪಲಾಗಿ ಟೊಮೆಟೊ ಬಾತ್ ಮಾಡ್ಕೊಂಡಿದ್ದೆ. ಅದನ್ನೇ ತೊಗೊಂಡೋಗ್ತಿದ್ದೀನಿ. ಬಟಾಣಿ ಅಲ್ಲ, ಇದು ಬೀನ್ಸ್ ಕಾಳು, ರೆಡ್ ಕಲರ್ ಬರುತ್ತಲ್ಲ ಅದು ಚೆನ್ನಾಗಿತ್ತು. ಟೊಮೆಟೊ ಬಾತ್ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡೋದೆ. ಮತ್ತು ಮಧ್ಯಾಹ್ನ ಬಂದು ಮಾಮೂಲಿ ಕೆಲಸ, ನೀವೆಲ್ಲ ಹೇಗೆ ಮಾಡ್ತೀರೋ ಹಾಗೆ. ಈ ನಡುವೆ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ, ವೀಡಿಯೋ ಶೂಟ್ ಮಾಡಿಕೊಂಡ್ರು ಎಡಿಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಕೆಲವೊಮ್ಮೆ ವೀಡಿಯೋ ಶೂಟ್ ಮಾಡ್ಕೊಳ್ಳೋದೇ ಮರ್ತೋಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ. ನೋಡಿ, ಫ್ರೈಡೇ ಈ ಥರ ಒಂದು ಸಿಂಪಲ್ಲಾಗಿ ರೆಡಿಮೇಡ್ ಟಾಪ್ ಹಾಕ್ಕೊಂಡಿದ್ದೆ, ಒಂದು ಲೆಗ್ಗಿನ್ ಹಾಕ್ಕೊಂಡಿದ್ದೆ. ಇದರಲ್ಲಿ ಇದೊಂಥರ ಸ್ಕೈ ಬ್ಲೂ ಮೇಲೆ ಪ್ರಿಂಟ್ ಇದೆ ಪಿಂಕ್ ಕಲರು, ಹಾಗಾಗಿ ಪಿಂಕ್ ಕಲರು ಲೆಗ್ಗಿನ್ನ ಮ್ಯಾಚ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಕನಕಾಂಬ್ರ ಹೂ ತಂದಿದ್ದ, ನಿನ್ನೆ ಪೂಜೆಗೆ ತಂದಿದ್ದು ಹಾಗೆ ಇತ್ತು, ಅದನ್ನೇ ಮುಡ್ಕೊಂಡು ಹೋಗಿದ್ದೆ. ಚೆನ್ನಾಗಿ ಕಾಣಿಸ್ತಿತ್ತು. ಹೂವು ಅಂದರೆ ನಂಗೆ ತುಂಬ ಇಷ್ಟ, ಹೂವು ಮುಡ್ಕೊಳ್ಳೋದು ಅಂತಂದರೆ. ಅಂದರೆ ಸ್ಯಾರಿ ಹಾಕ್ಕೊಂಡಾಗೆಲ್ಲ ಹೂವು ಬೇಕಾಗಿರುತ್ತೆ. ಸಂಜೆ ಬಂದು ಬೆಡ್ ಕವರೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಮನೆ ಕೆಲಸ ಎಲ್ಲ ಮುಗಿಸಿ ಬೆಡ್ ಕವರ್ ಚೇಂಜ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ಮೂರದ್ದು ಬೆಡ್ ಕವರ್ ಚೇಂಜ್ ಮಾಡಿಕೊಂಡೆ. ಅದೊಂಥರ ವಾರಕ್ಕೊಮ್ಮೆ ಚೇಂಜ್ ಮಾಡಲಿಲ್ಲ ಅಂದರೆ ಹಿಂಸೆ ಆಗ್ತಿರುತ್ತೆ. ನೋಡಿ, ಈ ಥರ ಬೇರೆ ಕವರ್ ಹಾಕ್ಕೊಂಡೆ. ಸೊ ಅದು ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಹಿಡಿಯುತ್ತೆ ನನಗೆ. ಆಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸಂಜೆ ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಎಗ್ ಮಸಾಲ ಮಾಡ್ಕೊಂಡಿದ್ದೆ. ಬೇಗ ಊಟ ಮುಗಿಸಿ ಬೇರೆ ಕೆಲಸ ಎಲ್ಲ ಮುಗಿಸಿ ಮಲ್ಕೊಂಬಿಟ್ವಿ. ನಾಳೆ ಸ್ಯಾಟರ್ಡೆ ಬೇಗ ಎದ್ದೇಳಬೇಕು ಅಂದ್ಬಿಟ್ಟು ಸ್ಯಾಟರ್ಡೇನೂ ಅಷ್ಟೇ ಬೇಗ ಎದ್ದು ಪೂಜೆ ಮಾಡ್ಕೊಂಡಿದ್ದೆ. ನೈವೇದ್ಯಕ್ಕೆ ಎರಡು ಬಾಳೆಹಣ್ಣು ಇಟ್ಬಿಟ್ಟು ಸ್ವಾಮಿಗೆ ಪೂಜೆ ಮಾಡ್ಕೊಂಡಿದ್ದೆ. ದೇವ್ರ ಪಾತ್ರೆ ಎಲ್ಲ ತೊಳಿಬೇಕಾಗಿತ್ತು, ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಎಂಟೂವರೆ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ನಮ್ಮ ಗಿಡದಲ್ಲೇ ಬಿಟ್ಟಿದ್ದ ದಾಸವಾಳ ಅದೆಲ್ಲ ತೊಗೊಂಬಂದು ಪೂಜೆ ಮಾಡಿಕೊಂಡೆ. ಪುಟ್ಟದೊಂದು ರಂಗೋಲಿ ಹಾಕ್ಕೊಂಡಿದ್ದೆ. ಮಳೆ ಸೋನೆ ಬೇರೆ ಎಲ್ಲ ರಂಗೋಲಿ ಹಾಳಾಗುತ್ತೆ, ಹಾಗಾಗಿ ಪುಟಾಣಿದೊಂದು ರಂಗೋಲಿ ಹಾಕ್ಕೊಂಡಿದ್ದೆ.
ತಿಂಡಿನೂ ಅಷ್ಟೇ, ನಾನು ಏನೂ ಮಾಡಿರಲಿಲ್ಲ, ಅಡುಗೆ ಮಾಡಿಬಿಟ್ಟಿದ್ದೆ ಡೈರೆಕ್ಟಾಗಿ. ಬೇಳೆ ಸಾಂಬಾರು ಮತ್ತು ಅನ್ನ ಮಾಡ್ಕೊಂಡಿದ್ದೆ. ಈ ಥರ ಪೂಜೆ ಮಾಡ್ಕೊಂಡಿದ್ದೆ. ಹಿಂದ್ಗಡೆಯಿಂದ ನೋಡಿ ಹೇಗೆ ಕಾಣ್ತಿದೆ ಅಂತ ಅಂದ್ಬಿಟ್ಟು ಸ್ವಾಮಿ. ಒಂಥರ ಸ್ಯಾಟರ್ಡೆ ನನಗೆ ಪಾಸಿಟಿವ್ ವೈಬು. ಸ್ಯಾಟರ್ಡೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಕಡಲೆಕಾಳು ಉಸ್ಲಿ ಮಾಡಿದ್ದೆ, ಪಲ್ಯ ಮಾಡಿರಲಿಲ್ಲ ಇವತ್ತು. ಅವನಿಗೆ ಬೇಕೇ ಬೇಕು ಪ್ರೋಟೀನ್ಗೆ ಅಂದ್ಬಿಟ್ಟು. ಹಾಗಾಗಿ ಬೇಳೆ ಸಾಂಬಾರು ಮತ್ತು ಅನ್ನ ಮಾಡ್ಕೊಂಡಿದ್ದೆ. ನಂಗೆ ಬೇಳೆ ಸಾಂಬಾರು ಅಂದರೆ ತುಂಬ ಇಷ್ಟ. ಅದರಲ್ಲೂ ಅಕ್ಕ ಮಾಡೋ ಬೇಳೆ ಸಾಂಬಾರು ಅಂದರೆ ಇಷ್ಟ ನನಗೆ. ನನ್ನ ನಾನು ಮಾಡ್ಕೊಳ್ಳೋದಕ್ಕಿಂತ ಅಕ್ಕ ಮಾಡಿದ ಬೇಳೆ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ನಾನು ಊರಿಗೆ ಹೋದಾಗೆಲ್ಲ ಅದನ್ನೇ ಮಾಡಿಸ್ಕೊಂಡು ತಿನ್ನೋದು. ಚೆನ್ನಾಗಿತ್ತು. ನನಗೆ ಬೇರೆ ತರಕಾರಿ ಅದು ಎಲ್ಲ ಸಾರಿಗಿಂತ ಬರೀ ಬೇಳೆ ಸಾಂಬಾರು ಇಷ್ಟ. ಅದು ವೀಡಿಯೋ, ರೆಸಿಪಿ ವೀಡಿಯೋನು ಹಾಕಿದ್ದೀನಿ, ಹಳೆ ವೀಡಿಯೋ. ಬೇಕಂದರೆ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ. ಅನ್ನ ಮಾಡ್ಕೊಂಡಿದ್ದೆ, ಬಿಸಿ ಬಿಸಿ ಅನ್ನ, ತುಪ್ಪ, ಬೇಳೆ ಸಾಂಬಾರು ಇದು ಬಿಟ್ಟರೆ ಇನ್ನೇನು ಬೇಡ ಆಗಿರುತ್ತೆ. ನೋಡಿ, ಇವನೊಬ್ಬ ನನಗೆ ರೆಡಿ ಆಗೋಕ್ಕೆ ಬಿಡ್ತಿರ್ಲಿಲ್ಲ, ಅಡ್ಡ ನಿಂತ್ಕೊಂಡಿದ್ದೆ. ಈ ಥರ ಒಂದು ಅಂಬ್ರೆಲಾ ಟಾಪ್ ಹಾಕ್ಕೊಂಡಿದ್ದೆ, ವೈಟ್ ಕಲರ್ ಲೆಗ್ಗಿನ್ ಮ್ಯಾಚ್ ಮಾಡಿಕೊಂಡು ಡ್ರೆಸ್ ಹಾಕ್ಕೊಂಡು ಹೊರಟೆ. ನೋಡಿ ಎಷ್ಟು ಕಾಟ ಕೊಡ್ತಾನೆ ಅಂತ, ರೆಡಿ ಆಗೋದಕ್ಕೆ ಬಿಡೋದಿಲ್ಲ. ಇಷ್ಟೇ, ನನಗೆ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಬ್ಯುಸಿ ಇದ್ದಿದ್ದ ಕಾರಣದಿಂದ. ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ friends. Thank you for watching.